ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರುವಿನ ನಾಶ ನಿಮ್ಮ ಊಹೆಗೂ ಸಹ ನಿಲುಕದ್ದು. ಹೌದಾ? ಈ ಮಂತ್ರವನ್ನು ಹೇಳಿದರೆ ಸಾಕು, ನಿಮ್ಮ ಶತ್ರುವಿನ ನಾಶ ಕೆಲವೇ ಗಂಟೆಗಳಲ್ಲಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಅಂದರೆ ವೀಕ್ಷಕರೇ, ನೀವು ಒಂದು ಸ್ತ್ರೀ ದೇವಿಯ, ಮಹಿಳೆ ದೇವಿಯ ಫೋಟೋ ಅಥವಾ ಅಥವಾ ಅವರ ಮೂರ್ತಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಶತ್ರುವನ್ನು ನಾಶ ಮಾಡ್ಬೋದು ವೀಕ್ಷಕರೇ. ಶತ್ರು ಆಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ನಲ್ಲಿ ಯಾರು ನಿಮಗೆ ತುಂಬ ಅಡ್ಡಿ ಆಗ್ತಾ ಇದ್ದಾರೆ ಅವರಾಗಿರ್ಬೋದು, ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ನಿಮಗೆ ತೊಂದರೆ ಕಿರಿಕಿರಿ ಯಾರು ಕೊಡ್ತಾರ ವೀಕ್ಷಕರೇ, ಅವರು ನಿಮ್ಮಿಂದ ದೂರ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಫೋಟೋ ತಗೊಳ್ಳಿ ವೀಕ್ಷಕರೇ, ಒಂದು ಹೆಣ್ಣು ದೇವರ ಫೋಟೋ. ಹೌದಾ? ಹೆಣ್ಣು ದೇವರ ಫೋಟೋ ತೊಗೊಂಡ್ಬಿಟ್ಟು ನೀವು ಆ ಒಂದು ನೀವು ಯಾರನ್ನ ದೂರ ಮಾಡ್ಕೋತೀರ ಆ ಶತ್ರುವಿನ ಹೆಸರು, ನಾನು ಉದಾಹರಣೆಗೆ ವೀಕ್ಷಕರೇ ರಾಕೇಶ್ ಮತ್ತು ಪ್ಲಸ್ ಒಂದು ಸ್ತ್ರೀ ಆಗಿ ಆಗಿದ್ದರೆ ವೀಕ್ಷಕರೇ ರಾಣಿ. ಹೌದಾ? ಈ ಇಬ್ಬರ ಹೆಸರು ತಂದ್ಬಿಟ್ಟು ನೀವು ನಿಮ್ಮ ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ಮೇಲೆ ಬಿಳಿ ಹಾಳೆ ಮೇಲೆ ನಾವು ಉದಾಹರಣೆಗೆ ರಾಕೇಶ್ ಪ್ಲಸ್ ರಾಣಿ ಅಂತ ತಗೋತೀವಿ. ನೀವು ನಿಮ್ಮ ಶತ್ರುವಿನ ಹೆಸರು ಬರೀಬೇಕು ಅದರೊಳಗಡೆ. ಹೌದಾ? ಬರೆದ್ಬಿಟ್ಟು ನೀವು ಅದನ್ನು ಆ ಒಂದು ದೇವಿ ಫೋಟೋ ಮುಂದೆ ಇಡಬೇಕು. ಒಂದು ವಿಗ್ರಹ ಇಟ್ಟಾದ ಮೇಲೆ ಆ ಒಂದು ಬಿಳಿ ಹಾಳೆ ಮತ್ತು ಆ ಬಿಳಿ ಹಾಳೆ ಒಳಗಡೆ ಇರುವ ಹೆಸರು ಸುಡಬೇಕು. ಸುಟ್ಟಂತಹ ಬೂದಿಯನ್ನು ಆ ಒಂದು ದೇವಿ ಫೋಟೋ ಅಥವಾ ಮೂರ್ತಿ ಮೇಲೆ ಸ್ವಲ್ಪ ಹಚ್ಚಬೇಕು, ಹಣೆಗೆ ಇಡಬೇಕು. ಹೌದಾ? ಮಿಕ್ಕಿದ್ದು ಆ ಬೂದಿಯನ್ನು ನೀವು ನಿಮ್ಮ ಹಣೆಗೆ ಹಚ್ಕೋಬೇಕು. ಹೌದಾ? ಆಮೇಲೆ ವೀಕ್ಷಕರೇ, ಆ ಎಲ್ಲ ಬೂದಿಯನ್ನು ನೀವು ನಿಮ್ಮ ಮನೆ ಮೇಲೆ ಎಸಿ ವೀಕ್ಷಕರೇ ಸಾಕು, ಕೇವಲ ಒಂದೇ ಗಂಟೆಯಲ್ಲಿ ಅವರು ನಿಮ್ಮಿಂದ ದೂರ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ನಿಮ್ಮ ಮನೇಲಿ ಮಾಡಿ, ನಿಮ್ಮ ಮನೇಲಿ ಯಾವುದು ಇರಬಾರ್ದು ಅವಾಗ ಮಾಡಿ ವೀಕ್ಷಕರೇ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಪ್ರೀತಿ ವಿಚಾರ, ಆಸ್ತಿ ವಿಚಾರ, ಸಂತಾನ ಭಾಗ್ಯ, ಆರೋಗ್ಯ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ.
ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.